ಅಮ್ಮ ಹೂವು ಕೊಡ್ತೀರಾ ತಾನೆ? ಹೂವು ಹೂವು ಇಲ್ವಾ? ಒಂದು ವಿಡಿಯೋ ಮಾಡ್ಕೊತೀವಿ ಹಂಗೆ, ಒಂದು ವಿಡಿಯೋ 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 ಆ ಹುಡುಗಿದು ಹಬ್ಬ ಅಲ್ವಾ ನಾಳೆ, ಅದಕ್ಕೆ ವಿಡಿಯೋ ಮಾಡ್ಕೋಬೇಕು ಅದಕ್ಕೆ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಹಾಂ ಮಾಡ್ಕೊ. ಹಾಂ ಓ ಮೂರವೇ ಕಣು. ಹಾಂ
ಆಡ್ಬಿಟ್ಟು ಹಂಗೆ ಜೋರಾಗ್ತದೆ.
ಎಲ್ಲಿ ಮಾಡ್ತೀವಿ ಇವಾಗ?
ಅಲ್ಲಿ ಒಳಗಡೆ ಮಾಡೋಣ, ನೆಳ್ಳಿರುತ್ತೆ.
ಎಲ್ಲಿ?
ಅವ್ಳು ನೆರಳ ಚಿಂತೆಗ.
ನೆರಳು ನೆರಳು ನೆರಳು. Video capture, video capture Dhanu, video capture uncle. ನಮ್ಮ ತಾಯಿನೇ ಅರ್ಥ ಆಗಿಲ್ಲ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ.
ಅಜ್ಜಿಗೆ ತೋಟ ಮಾಡ್ಕೊಡಿ ಅಂದ್ರು.
ಇವಾಗ
ಅಣ್ಣ ನಾವು ಅಲ್ಲಿ ಅಲ್ಲ ಹೂವು ಹತ್ರ
ಇಲ್ಲಿ ಏನು ಮಾಡ್ತೀವಿ ಗೊತ್ತಾ ಸೋನು? ಇದು ತೆಂಗಿನ ಮರ, ಹ್ಞೂ ಸಾರಿ ಅಡಿಕೆ ಮರ ಇದು.
ಯಾ ಬಡ್ಡಿ ಮಗ ಚಚ್ರಿ ಒದಿರಿ.
ಅಡಿಕೆ ಮರಕ್ಕೆ ಇಲ್ಲಿಂದ ಅಲ್ಲಿವರೆಗೂ ಓಡ್ತಾ ಇರೋ.
ಅಯ್ಯೋ ಅಣ್ಣ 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 ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ.
ಹಾಸ್ಪಿಟ್ಲ್ಗಮ್ಮ, ಹಾಸ್ಪಿಟ್ಲ್ಗಮ್ಮ, ಹಾಸ್ಪಿಟ್ಲ್ಗಮ್ಮ.
ಈಲ್ಸ್ ಹಾಕೊಂಡು ನೋಡ್ತಾರಂತ ಇದ್ದೀರಲ್ಲ.
ಓ ಇಲ್ಲಿ ಸೈಕಿದ್ಯಾ ಇವಾಗ? ಅದನ್ನೆಲ್ಲ ಸ್ವಲ್ಪ ನೀಟಾಗಿ ಕಿತ್ಕೊಳ್ಳಿ.
ಹಾಂ ಕೊಡಿ, ಹಿಡ್ಕೊಳ್ಳಿ ನನ್ನ.
ನಾವು ಬೇಗ ಬರ್ಬೇಕಾಯ್ತು ನಾನು ಸ್ವಲ್ಪ ಅಲ್ವಾ?
ಏಕೆ
ಇನ್ನೂ ಸಖತ್ತಾಗಿ ಮಾಡ್ಬೋದು ಈ ಟೈಮ್ ತೊಗೊಂಡು ನೀಟಾಗಿ. ಇವಾಗಲೇ ಏನಿಲ್ಲ, ಕಾಲ ನಿಂತಿಲ್ಲ. ನಾಲ್ಕೂವರೆ ಕ್ಲಾಸ್ ಇರೋದು, ಹೆಂಗಿದ್ರು ಕ್ಲಾಸ್ ಕ್ಲೀನ್ ಮಾಡಿದ್ದೀನಿ.
ಮಿಂಚುತ್ತಾನ ಕಾಲ? ಕಾಲ ಮಿಂಚುತ್ತಾನ?
ಏ ಅವನು ಕಳ್ಳನ ಮಗ ಗುರು, ಇದು ಏನು ಚೆನ್ನಾಗೈತೆ ಇದು, ತಿನ್ನಲ್ವಲ್ಲ ಬಿಡಿ, ಇರಲಿ.
ಹ್ಞೂ ಏ ಚೆನ್ನಾಗಿತ್ತು ಬಿಡಲ್ಲ. ಹಾಂ ಬಿಡಿಸ್ಲಾ? ಹೂ ಬೇಕಾ? ಏ ಕರೆಕ್ಟಾಗಿ ಆಗ್ದೇನೋ. ಸ್ಟಾರ್ಟಾ?
ಹ್ಞೂ
ಇರು. ಏ ಗುಬ ವಾಡ್ದು ಬಿಡ್. ಸೋನು, ನೀನ್ ಅಲ್ಲೆಲ್ಲ ಆಟ ಆಡ್ಬಾರ್ದು ಕಂದ, ಹೋಗು ಮನೆಗೆ. ಕರ್ರಗಾಗಿದ್ಯಾ ನೋಡಿ, ಎಷ್ಟು
ಏ ಕರ್ಕೊಳ್ಳಿ ಗುರು.
ಎಷ್ಟು ಕರ್ರಗಾಗಿದ್ಯಾ ಅಂದ್ರೆ ಸ್ಕಿನ್ ಕೇರೇ ಮಾಡಲ್ಲ ಅನ್ಸುತ್ತೆ ದಿನ ನೀನು. ಬಾ ನನ್ನ ಹತ್ರ ಸ್ಕಿನ್ ಕೇರ್ ಮಾಡ್ತೀನಿ.
ಆ ನಾಯಿ ಎದ್ರಕೊಂಡು ಹೋಯ್ತೈತೆ ಇಲ್ಲ ನಮ್ಮನ್ನ ಎದ್ರಿಸೋಕೆ ಬರ್ತೈತೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಇಲ್ಲಿ ನೋಡಿ, ನಾನಲ್ಲ
ನಾನು ಅಲ್ಲ, ನಾನು ನಮ್ಮ ಹತ್ರ ಬಂದು
ಸೋನು ರಿಯಾಕ್ಷನು. ಅಯ್ಯೋ ತಪ್ಪ.
ಅಯ್ಯೋ.